ಎಲ್ಲರಿಗೂ ವಂದನೆಗಳು. ಬಹಳಷ್ಟು ಜನರು ನನ್ನ ವಿಡಿಯೋಗಳನ್ನು ನೋಡಿ ಕೆಳಗಡೆ ಕಾಮೆಂಟ್ ಮಾಡ್ತಾ ಇರ್ತಾರೆ, ತೀರ್ಪು ಮಾಡಲಿಕ್ಕೆ ನೀನು ಯಾರು ಅಂತ. ಯಾಕೆ ಮಾತು ಹೇಳ್ತಾ ಇರ್ತಾರೆ ಅಂತಂದರೆ, ನಾನು ಬಹಳಷ್ಟು ಸುಳ್ಳು ಬೋಧಕರನ್ನು ಖಂಡಿಸ್ತಾ ಇರ್ತೀನಿ. ಅವರ ಬೋಧನೆ ಸುಳ್ಳು, ಅವರ ಬೋಧನೆ ವಾಕ್ಯಕ್ಕೆ ವಿರುದ್ಧವಾಗಿರೋದು ಅಂತ ವಾಕ್ಯಗಳನ್ನು ತೋರಿಸಿ ಹೇಳ್ತಾ ಇರ್ತೀನಿ. ಆದರೂ ಕೂಡ ಅದನ್ನು ಅರ್ಥ ಮಾಡಿಕೊಳ್ಳದೆ ಆ ವಿಡಿಯೋ ಕೆಳಗಡೆ ತೀರ್ಪು ಮಾಡಲಿಕ್ಕೆ ನೀನು ಯಾರು, ತೀರ್ಪು ಮಾಡಲಿಕ್ಕೆ ನೀನು ಯಾರು, ನಿನಗೇನು ಅಧಿಕಾರ ಇದೆ ಅಂತ ಕೆಲವರು ಕಾಮೆಂಟ್ಗಳು ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಅಸಭ್ಯಕರವಾದಂಥ ಪದ ಬಳಕೆ ಉಪಯೋಗಿಸ್ತಾ ಇರ್ತಾರೆ. ಅದು ಬೇರೆ ವಿಷಯ ಬಿಡಿ, ಅಂಥವ್ರ ಬಗ್ಗೆ ನಾವು ಮಾತಾಡೋದಕ್ಕಿಂತ ಸುಮ್ಮನೆ ಇರೋದು ಮೇಲು. ನಮಗೂ ಅವ್ರಿಗೆ ಸಂಬಂಧ ಇಲ್ಲ. ನಾವೇನಿದ್ರೂ ಕ್ರೈಸ್ತವರಿಗೆ ಹೇಳಿದಂಥ ಮಾತು. ಆ ರೀತಿ ಪದ ಬಳಕೆ ಮಾಡುವಂಥ ವ್ಯಕ್ತಿಗಳು ಕ್ರೈಸ್ತವರು ಆಗೋದಕ್ಕೆ ಸಾಧ್ಯನೂ ಇಲ್ಲ, ಕ್ರೈಸ್ತರು ಅಲ್ವೇ ಅಲ್ಲ. ಅಂಥವ್ರ ಬಗ್ಗೆ ನಾವು ಟೀಕೆನೂ ಮಾಡಬಾರ್ದು, ಅಂಥವ್ರ ಬಗ್ಗೆ ನಮಗೆ ಅವಶ್ಯಕತೆ ಇಲ್ಲ. ಹೊರಗಿನವರನ್ನು ಕುರಿತು ತೀರ್ಪು ಮಾಡೋದಕ್ಕೆ ನನಗೇನೋ ಅಧಿಕಾರ ಅಂತ ಪೌಲ್ನ ಹೇಳಿದ್ದಾನೆ. ನಾವೇನಿದ್ರೂ ತೀರ್ಪು ಮಾಡಬೇಕಾಗಿರೋದು ಒಳಗಿನವರನ್ನು ಕುರಿತು, ಅಂದರೆ ಕ್ರೈಸ್ತವರನ್ನು ಕುರಿತು. ವಾಕ್ಯ ತೋರಿಸ್ತೀನಿ, ಚಿಂತೆ ಏನು ಬೇಡ. ಸೊ ತೀರ್ಪು ಮಾಡಬೇಡ್ರಿ ಅಂತ ಹೇಳುತ್ತಾ ಅವರು ಕೋಟ್ ಮಾಡ್ತಾ ಇರುವಂತಹ ವಚನ ಯಾವುದು ಅಂತಂದರೆ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೊದಲನೇ ವಚನ. ತೀರ್ಪು ಮಾಡಬೇಡಿರಿ, ಹಾಗೆ ನಿಮಗೂ ತೀರ್ಪಾಗುವುದಿಲ್ಲ. ನಮ್ಮವರು ಸ್ವಲ್ಪ ಆತ್ರ ಜಾಸ್ತಿ, ಎರಡನೇ ವಚನ ಬಿಟ್ಬಿಡ್ತಾರೆ. ಒಂದನೇ ವಚನ ಓದ್ತಾರೆ, ಎರಡನೇ ವಚನ ಬಿಟ್ಬಿಡ್ತಾರೆ. ಎರಡನೇ ವಚನ ಕೂಡ ಓದಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೇನೋ, ಒಂದು ವೇಳೆ ಅವರ ಬಲೆಯಲ್ಲಿ ಬಿದ್ದಾಗ ಅರ್ಥ ಆಗೋದಿಲ್ಲ ಬಿಡಿ ಓದಿದ್ರು ಕೂಡ. ನೋಡಿ ಒಂದ್ಸರಿ ನಾನು ಓದ್ತೀನಿ. ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು. ಏನಂತೆ? ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು ಅಂತಂದರೆ, ನಾನು ಒಬ್ಬನ ಕುರಿತು ತೀರ್ಪು ಮಾಡುವಾಗ ನಾನು ಅನ್ಯಾಯವಾಗಿ ತೀರ್ಪು ಮಾಡಿದ್ರೆ ನನಗೆ ಅನ್ಯಾಯನೇ ನಡೆಯುತ್ತೆ. ಒಂದು ವೇಳೆ ನ್ಯಾಯವಾದ ರೀತಿಯಲ್ಲಿ ತೀರ್ಪು ಮಾಡಿದ್ರೆ ನನಗೆ ನ್ಯಾಯವಾದ ತೀರ್ಪೇ ಸಿಗುತ್ತೆ. ಆ ಮಾತಿನ ಅರ್ಥ ಅದೇ ತಾನೇ? ಅದೇನಾ ಅಲ್ವಾ ಅಂತ ನೀವೇ ಹೇಳಿ ಹೋಗಲಿ, ನೀವೇ ಓದಿ ಇನ್ನೊಂದು ಸಾರಿ ಹೇಳಿ, ನಾನು ಚಿಂತೆಯನ್ನು ಮಾಡೋದಿಲ್ಲ. ಸರಿ, ಇವಾಗ ನೀವು ಇನ್ನೊಬ್ಬರ ಕುರಿತು ತೀರ್ಪು ಮಾಡಲಿಕ್ಕೆ ನಿನ್ಗೇನು ಅಧಿಕಾರ ಇದೆ ಅಂತ ಕೇಳ್ತೀರಲ್ಲ, ಅಧಿಕಾರ ಏನಿದೆ ಅಂತ ನಾನು ಮತ್ತೊಂದು ವಚನವನ್ನು ನಿಮಗೆ ತೋರಿಸ್ತೀನಿ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ನೋಡಿ, ಐದನೇ ಅಧ್ಯಾಯ ಹನ್ನೊಂದನೇ ವಚನ. ಆದರೆ ಕ್ರೈಸ್ತ ಸಹೋದರನೆನಿಸಿಕೊಂಡವನು ಜಾರನಾದರೂ, ಲೋಭಿಯಾದರೂ, ವಿಗ್ರಹಾರಾಧಿಕನಾದರೂ, ಬೈಯುವವನಾದರೂ, ಕುಡಿಕನಾದರೂ, ಸುಳುಗೊಳ್ಳುವವನಾದರೂ ಆಗಿದ್ದ ಪಕ್ಷದಲ್ಲಿ ಅವನ ಸಹವಾಸ ಮಾಡಬಾರದು, ಅಂಥವನ ಸಂಗಡ ಊಟ ಮಾಡಲೂಬಾರದು ಎಂದು ಬರೆದಿದ್ದೆನು. ಏನಂತೆ? ಅಂಥವನ ಸಂಗಡ ಊಟ ಮಾಡಲೂಬಾರದು, ಅಂತ ಸ ಅಂಥವನ ಸಹವಾಸ ಮಾಡಬಾರದು ಅಂತ ಇಲ್ಲಿ ಪೌಲ್ನ ಹೇಳ್ತಾ ಇದ್ದಾನೆ. ಏನಂತೆ? ಕ್ರೈಸ್ತ ಸಹೋದರನೆನಿಸಿಕೊಂಡವನು ಸುಳುಗೊಳ್ಳುವವನು, ಜಾರನು, ಲೋಭಿಯನು, ಕುಡಿಕನು, ಬೈಯುವವನು ಆಗಿದ್ದರೆ ಅಂಥವನ ಪಕ್ಷದಲ್ಲಿ ಅವನ ಸಹವಾಸ ಮಾಡಬಾರದು, ಅಂಥವನ ಸಂಗಡ ಊಟ ಮಾಡಲೂಬಾರದು ಎಂದು ಬರೆದಿದ್ದೆನು. ಹೊರಗಿನವರನ್ನು ಕುರಿತು ತೀರ್ಪು ಮಾಡುವುದಕ್ಕೆ ನನಗೇನು ಅಧಿಕಾರ? ಈ ಮಾತನ್ನ ಹೇಳ್ತಾ ಹೊರಗಿನವರನ್ನು ಕುರಿತು ತೀರ್ಪು ಮಾಡೋದಕ್ಕೆ ನನಗೇನು ಅಧಿಕಾರ ಅಂದರೆ ಹೊರಗಡೆ ಇರೋರನ್ನಲ್ಲ ಇವ್ರು ಹೇಳ್ತಾ ಇರೋದು, ಒಳಗಿನವರನ್ನು ಕುರಿತು. ಒಳಗಿನವರನ್ನು ಕುರಿತು ತೀರ್ಪು ಮಾಡಲಿಕ್ಕೆ ನಮ್ಗೆ ಅಧಿಕಾರ ಇದೆ ಅಂತ ಹೇಳ್ತಾ ಇದ್ದಾನೆ. ಹೊರಗಿನವರನ್ನು ಕುರಿತು ತೀರ್ಪು ಮಾಡೋದಕ್ಕೆ ನನಗೇನು ಅಧಿಕಾರ? ಆದರೆ ಒಳಗಿನವರನ್ನು ಕುರಿತು ತೀರ್ಪು ಮಾಡುವವರು ನೀವಲ್ಲವೇ? ಅರ್ಥ ಆಗ್ತಾ ಇದೆಯಾ? ನಾನೇನಾದರೂ ಸ್ವಂತ ಮಾತುಗಳನ್ನು ಹೇಳ್ತಾ ಇದ್ದೀನ ಇಲ್ಲಿ? ನಿಮ್ಮನ್ನ ನಿಮ್ಮ ತಪ್ಪುಗಳನ್ನು ಎತ್ತಿ ತೋರಿಸ್ತಾ ಇದ್ದೀನಿ ಅಂತಂದರೆ ಅದು ನಾನಲ್ಲ, ಬೈಬಲಲ್ಲಿರುವಂಥ ವಾಕ್ಯಗಳು ನಿಮ್ಮ ತಪ್ಪುಗಳನ್ನು ಎತ್ತಿ ತೋರಿಸ್ತಾ ಇರೋದು. ಇಲ್ಲಿ ನಾನು ಖಂಡಿಸ್ತಾ ಇಲ್ಲ. ನನಗೂ ನಿನಗೂ ಯಾವುದೇ ರೀತಿಯಾದಂತಹ ವೈಯಕ್ತಿಕವಾದಂತಹ ಸಮಸ್ಯೆಗಳು, ಗೊಡವೆಗಳು ಇಲ್ಲ. ನನಗೆ ನಿನ್ನ ಬಗ್ಗೆ ಚಿಂತೆ ಇಲ್ಲ. ನೀವು ಮಾಡುವಂತಹ ಬೋಧನೆ ವಾಕ್ಯಕ್ಕೆ ವಿರುದ್ಧವಾಗಿರಬೇಕಾದರೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಅಂದರೆ ವಾಕ್ಯವೇ ವಾಕ್ಯವನ್ನೇ ತೋರಿಸಿ ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇಲ್ಲ. ಒಂದು ವೇಳೆ ನಿಮಗೆ ವಿರುದ್ಧ ಅನಿಸಿದ್ರೆ ಅದು ನನಗೆ ವಿರುದ್ಧ ಅಲ್ಲ, ದೇವರಿಗೆ ವಿರುದ್ಧ ಅಂತ ಅರ್ಥ. ನಾನು ಹೇಳೋದು ನಿಮಗೆ ತಪ್ಪಾಗಿ ಕಾಣಿಸಿದರೆ ನಾನು ತಪ್ಪಾಗಿ ನಿಮಗೆ ಕಾಣಿಸ್ತಾ ಇಲ್ಲ, ಬದಲಾಗಿ ನಾನು ಹೇಳುತ್ತಿರುವಂಥ ವಾಕ್ಯಗಳು ನಿಮಗೆ ತಪ್ಪಾಗಿ ಕಾಣಿಸ್ತಾ ಇದ್ದಾವೆ. ಅವು ನನ್ನ ಮಾತುಗಳಲ್ಲ, ದೇವರ ಮಾತುಗಳು. ಏನು ಹೇಳೋಣ? ನಿಮ್ಗೇನು ಅಧಿಕಾರ ಅಂತಂದ್ರಲ್ಲ, ಅಧಿಕಾರಕ್ಕೆ ನಾನು ಈ ವಾಕ್ಯ ತೋರಿಸ್ತಾ ಇದ್ದೀನಿ. ಮತ್ತು ಈಗಲಾದರೂ ನೀವು ಬಾಯಿ ಮೇಲೆ ಬೆರಳಿಟ್ಕೊಂಡು ಸುಮ್ಮನೆ ಆಗ್ತೀರಾ? ಮತ್ತೆ ತೀರ್ಪು ಮಾಡಲಿಕ್ಕೆ ನೀನು ಯಾರು ಅಂತ ಮತ್ತೆ ಕಾಮೆಂಟಲ್ಲಿ ಬಂದು ಮಾತಾಡ್ತೀರಾ? ವಾಕ್ಯ ಹೇಳ್ತಾ ಇದೆಯಪ್ಪ, ನಾನು ಹೇಳ್ತಾ ಇಲ್ಲ. ಒಳಗಿನವರನ್ನು ಕುರಿತು ತೀರ್ಪು ಮಾಡುವುದು ನೀವಲ್ಲವೇ? ನಾನು ಹೇಳಿಲ್ಲ ಈ ಮಾತು, ಪೌಲ್ನೇ ಹೇಳ್ತಾ ಇರುವಂಥ ಮಾತು.
ಹೊರಗಿನವರನ್ನು ಕುರಿತು ತೀರ್ಪು ಮಾಡಲಿಕ್ಕೆ ನನಗೇನು ಅಧಿಕಾರ ಅಂತ ಪೌಲ್ನ ಹೇಳ್ತಾ, ಒಳಗಿನವರನ್ನು ಕುರಿತು ತೀರ್ಪು ಮಾಡುವುದು ನೀವಲ್ಲವೇ? ಒಳಗಿನವರಂತಂದ್ರೆ ಕ್ರೈಸ್ತರು, ಕ್ರೈಸ್ತವರನ್ನ ತೀರ್ ಕ್ರೈಸ್ತವರನ್ನು ಕುರಿತು ತೀರ್ಪು ಮಾಡುವುದು ನೀವಲ್ಲವೇ ಅಂತ. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಒಂದ್ಸರಿ ಪರಿಶೀಲನೆ ಮಾಡಿ. ಆತ್ರ ಯಾಕೆ? ನಿಮ್ಮ ಭಕ್ತಿ ಒಳ್ಳೆಯದೇ, ಆದರೆ ನಿಮ್ಮ ಭಕ್ತಿ ದೇವರ ಕಡೆಗೆ ಶಿಫ್ಟ್ ಆಗಲಿ. ಪಾಸ್ಟರ್ಸ್ ಮೇಲೆ ಬೇಡ ನಿಮ್ಮ ಭಕ್ತಿ, ಅದು ಒಳ್ಳೆಯದಲ್ಲ, ಅದು ಒಳ್ಳೆಯದಲ್ಲ ಬ್ರದರ್. ಬದಲಾಗಿ.